ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಹಬ್ಬದ ದಿವಸ ನೈಟು ಒಂದು ಅವಘಡ ನಡೆದಿದೆ. ಇಲ್ಲಿ ಇಲ್ಲಿ ಬಡಬಗ್ಗರೆಲ್ಲ ವಾಸ ವಾಸ ಆಗಿರುವಂತಹ ಸಂತೆ ಮೈದಾನ ಪಕ್ಕದಲ್ಲಿರುವಂತಹ ಸಣ್ಣ ಸಣ್ಣ ಮನೆಗಳು, ಗುಡಿಸಲು ಮನೆಗಳು, ಸಣ್ಣ ಸಣ್ಣ ಮನೆಗಳಲ್ಲಿ ವಾಸವಾಗಿರುವಂತಹ ಈ ಮನೆಗಳಲ್ಲಿ ಈ ಈ ಮನೆಯ ತಮ್ಮ ಹೆಸರಮ್ಮ
ನಮ್ಮ ಹೆಸರು ನಂದಿನಿ ಅಂತ.
ನಂದಿನಿ ಅವರ ಮನೆ ಆ ಅದು ಹೇಗಾಯ್ತೋ ಗೊತ್ತಿಲ್ಲ. ನೈಟು ಸುಮಾರು ಹನ್ನೆರಡು ಗಂಟೆ, ಹನ್ನೊಂದುವರೆ ಹನ್ನೆರಡು ಗಂಟೆಯಲ್ಲಿ ಬೆಂಕಿ ಹೊತ್ಕೊಂಡಿದೆ. ಬೆಂಕಿ ಹೊತ್ಕೊಂಡು ಸುಟ್ಟೋಗ್ತಾ ಇರ್ಬೇಕಾದ್ರೆ ಇವರು ಮನೆಯಲ್ಲಿ ಯಾರೂ ಇರ್ಲಿಲ್ಲ ಆ ಸಮಯಕ್ಕೆ. ಆ ಸಮಯಕ್ಕೆ ಹೊರಗಡೆ ಎಲ್ಲೋ ಯಾರೋ ಹೋಗಿ ಹೇಳಿದ್ದಕ್ಕೆ ಬಂದು ಇಲ್ಲಿನ ಹರೀಶ್ ಅವರು ಮತ್ತೆ ಅವರ ಸಹಪಾಠಿಗಳು, ನಂದಿನಿ ಅವರ ಮನೆಯವರು, ಅಕ್ಕಪಕ್ಕದವರು ಎಲ್ಲರೂ ಸೇರ್ಕೊಂಡು ಒಂದು ಅರ್ಧ ಮನೆ ಸುಟ್ಟೋದ್ಮೇಲೆ ಆರಿಸಿದ್ದಾರೆ ಅದನ್ನು. ಆದರೂ ಕೂಡ ಮನೆಯಲ್ಲಿರುವಂತಹ ಟಿವಿ ಆಗಿರ್ಬೋದು, ಮತ್ತೆ ಬೆಳೆ ಬೆಳೆಯುವಂತ ಅನೇಕ ವಸ್ತುಗಳಾಗಿರ್ಬೋದು, ಬೀರ್ನಲ್ಲಿರುವಂತಹ ಅನೇಕ ವಸ್ತುಗಳು ಎಲ್ಲವೂ ಕೂಡ ಸುಟ್ಟು ಭಸ್ಮ ಆಗಿವೆ. ಇದರಿಂದ ಆ ಒಂದು ಬಡ ಕುಟುಂಬ, ಚಿಕ್ಕ ಚಿಕ್ಕ ಮಕ್ಕಳನ್ನು ಹೊಂದಿರುವಂತಹ, ಏನೂ ಆಧಾರನೇ ಇಲ್ಲದೆ ಇರುವಂತಹ ಬಡ ಕುಟುಂಬಕ್ಕೆ ಆಘಾತ ಉಂಟಾಗಿದೆ.
ಸುಟ್ಟೋಗಿದೆ ಸರ್.
ಯಾವಾಗ ಸುಟ್ಟೋಗಿದ್ದು?
ಇದು ದ- ಹಬ್ಬ ದಿವಸ ನೈಟ್ ಒಂದ್ ಗಂಟೆ ಆಗ್ತಿದೆ ಈ ತರ ಆಗಿದೆ.
ಹಬ್ಬದ ದಿವಸ, ನಿನ್ನೆ ಅಲ್ಲ ಮೊನ್ನೆ?
ಉಗಾದಿ ಹಬ್ಬದ ದಿವಸ.
ಹೌದಾ? ಯಾವಾಗ ನೈಟಾ?
ನೈಟ್ ಒಂದ್ ಗಂಟೆಗೆ ಈ ತರ ಆಗಿದೆ ಸರ್.
ಯಾರು ಯಾರು ಬೆಂಕಿ ಹಚ್ಚಿದ್ದ ಅಥವಾ ಅದ್ರ ಪಾಡಿಗೆ ಅದೇ ಅನ್ಕೊಂತ ಏನಾಯ್ತು?
ಏನಾಯ್ತು ಅನ್ನೋದು ಗೊತ್ತಿಲ್ಲ ಸರ್ ನನ್ಗೆ.
ಹ್ಮ್
ಹಚ್- ಹಚ್ಚಿರೋದು ಅನ್ನೋದು ಗೊತ್ತಿಲ್ಲ, ಬಟ್ ಹಂಗಾಗಿರೋದು ಅನ್ನೋದು ಗೊತ್ತಿಲ್ಲ ನನಗೆ. ನಾನು ನಾನು ಹುಡುಗರು ಎಲ್ಲ ಅಲ್ಲಿ ದೇವ್ರ ಹತ್ರ ಇಲ್ಲಿ ಯಾರು
ಇಲ್ಲಿ ಯಾರು ಮಲಗಿರ್ಲಿಲ್ವಾ?
ಯಾರು ಮಲಗಿಲ್ಲ ಸರ್.
ಮಲಗಿಲ್ಲ
ಓಕೆ, ಏನೇನ್ ನಷ್ಟ ಆಗಿದೆ?
ಕರಗ ಬರ್ತಾ ಇದೆ ಅಂತ ಅಂದ್ಬಿಟ್ಟು.
ಸರ್. ಬಟ್ಟೆ, ಟಿವಿ, ಸಂಡೇ ರೆಟ್ರೋ ಎಲ್ಲ ಇಷ್ಟ ಆಗಿದೆ ಸರ್.
ಹಾ ಹಾ ಹ್ಮ್ ಟಿವಿ ಎಲ್ಲ ಹೋಗಿದೆ,
ಎಲ್ಲ ಹೋಗಿದೆ.
ಬೀರಲ್ಲೆಲ್ಲ ಹೋಗಿದೆ.
ಎಲ್ಲ ಹೋಗಿದೆ.
ಓಕೆ,
ಮಕ್ಕಳದು ಬುಕ್ಸ್ ಎಲ್ಲ ಸುಟ್ಟೋಗಿದೆ ಸರ್.
ಬುಕ್ಸು, ಬಟ್ಟೆ.
ಯಾರು ಮಕ್ಕಳು ಇವರಾ?
ಹುಡುಗಿ ಏಳನೇ ತರಗತಿ, ಈ ಸತಿ ಎಕ್ಸಾಮ್ ಬಂದ್ರೆ ಮೂರನೇ ತರಗತಿಗೆ ಹೋಗ್ತಾಳೆ.
ಓಕೆ.
ಹುಡುಗಿ ಏಳನೇ ತರಗತಿಗೆ ಹೋಗ್ತಾಳೆ.
ಹ್ಮ್ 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 ನಿಮ್ಗೆ ಯಾವಾಗ ಗೊತ್ತಾಗಿದ್ದು ಇದು?
ಎಲ್ಲ ಇಷ್ಟ. ನೈಟೇ ಗೊತ್ತಾಗೋಯ್ತು ಸರ್.
ಇದೆಲ್ಲ ಸುಟ್ಟೋಗ್ಬೇಕಾಗಿತ್ತಲ್ಲ, ಅಷ್ಟು ಮಾತ್ರ ಸುಟ್ಟೋಗಿದೆ.
ಇಲ್ಲ, ಇದು ನಾವಲ್ಲಿ ನೋಡಿದ್ವಿ, ಈ ಕಡೆ ಅಕ್ಕಪಕ್ಕದಲ್ಲೆಲ್ಲ ನೋಡಿ ಅಬ್ರಿಸಿದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಅವಾಗ ಏನಂತ ನಾನ್ ಬಂದ್ ನೋಡಿದ್ರೆ ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಮೇಲೆ ಹತ್ಬಿಟ್ಟು ಎಲ್ಲ ಚೆಲ್ಲಿ ನೀರೆಲ್ಲ ಚೆಲ್ಲಿದ್ರು.
ಹ್ಮ್ ಓಕೆ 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 ಹ್ಮ್ ಆಮೇಲೆ ಕಚೇರಿಗೆ ತಿಳಿಸಿದ್ರ? ಮುನ್ಸಿಪಲ್ ಯಾವಾಗ ಯಾವಾಗ ತಿಳಿಸಿದ್ರಿ?
ಅವತ್ ಬೆಳಿಗ್ಗೆನೆ ಎಲ್ಲ ಹೋಗಿ ಎಲ್ಲ ಹೇಳಿದ್ರು ಸರ್ ನಾವು.
ಹ್ಮ್ ಅವ್ರ ಕಡೆಯಿಂದ ಇವಾಗ ಸಹಾಯ ಸಿಕ್ತಾ?
ಭಾಸ್ಕರ್ ಅಣ್ಣ ಅವ್ರ ಕಡೆಯಿಂದ ಸ್ವಲ್ಪ
ಸಹಾಯ ಸಿಕ್ತು. ಏನ್ ಸಹಾಯ ಸಿಕ್ತು?
ಅಮೌಂಟ್ ಕೊಟ್ಟಿದ್ದಾರೆ ಸರ್, ಮನೆ ಕಟ್ಕೊಂಡು.
ಎಷ್ಟು ಕೊಟ್ರು?
ಮೂವತ್ ಸಾವಿರ ಏನೋ.
ಮೂವತ್ತು ಸಾವಿರ ಕೊಟ್ಟಿದ್ದಾರೆ. ಮೂವತ್ತು ಸಾವಿರ ಉಪಯೋಗಿಸ್ಕೊಳ್ತೀರಾ ಮನೆಗೆ? ದುರುಪಯೋಗ ಮಾಡ್ಕೋಬಾರ್ದು, ಮನೆಗೆ ಉಪಯೋಗಿಸ್ಕೊಂಡು ಉಳಿದ್ರೆ ಮಕ್ಕಳಿಗೆ ಓದಿಸ್ಕೋಬೇಕು.
ಹ್ಮ್ ಸರಿ ಸರಿ.
ಹ್ಮ್ ಸರಿ ಮಾ. ಇವರು ಇಷ್ಟೆಲ್ಲ ಮಾಡಿ ನಿಮ್ಗೆ ಸಹಾಯ ಮಾಡಿದ್ದಾರೆ.
ಹೌದು ಸರ್.
ಓಕೆ ಓಕೆ ಈ ತರ ಇವರು ಯಾರಿಗ ಏನಾದ್ರೂ ಕೂಡ ಸಹಾಯ ಮಾಡ್ತಾ ಇರ್ತಾರಾ?
ಹ್ಞೂ,
ಓಕೆ ಓಕೆ, ಒಳ್ಳೇದು. ನಿಮ್ಮ ಏರಿಯಾದಲ್ಲಿ ಈ ಹರೀಶ್ ಅಂತವರು ಮತ್ತು ನಮ್ಮೂರಲ್ಲಿ ಭಾಸ್ಕರ್ ಅಂತವರು ಇರೋದ್ರಿಂದ ನಿಮಗೆಲ್ಲ ಸಹಾಯ ಆಗ್ತಾ ಇದೆ.
ತುಂಬಾ ಹೆಲ್ಪ್ ಆಗಿದೆ ಸರ್.
ತುಂಬಾ ಧನ್ಯವಾದಗಳು ಹೇಳ್ತೀರಾ ಅವ್ರಿಗೆ.
ಹೌದು ಸರ್.
ತಾವೇನು ಹೇಳ್ತೀರಾ ಹರೀಶ್ ಅವರು ಇದ್ರ ಬಗ್ಗೆ?
ಇಲ್ಲ, ಕರಗ ಮಹೋತ್ಸವ ನಾವು ಸ್ಟೇಜ್ ಎಲ್ಲ ರೆಡಿ ಮಾಡ್ತಾ ಇದ್ವಿ.
ಓಕೆ.
ಇದು ಇಲ್ಲಿಂದ ಸೌಂಡ್ಗಳು ಕೇಳಿಸ್ತು, ಏನು ಅಂತ ಬಂದು ನೋಡಿದ್ವಿ, ಇಲ್ಲೆಲ್ಲ ಬೆಂಕಿ ಹತ್ತಿತ್ತು. ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಏರಿಯಾ ಅವರೆಲ್ಲ ಬಂದು ಬೆಂಕಿ ಎಲ್ಲ ಇದಾಗಿ ಸುಧಾರಣೆ ಮಾಡಿ ಎಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿಗೆ ಇವೆಲ್ಲ ಬರ್ನಾಗಿತ್ತು. ಪಾಪ ಮಕ್ಕಳೆಲ್ಲ ಓದ್ತಾ ಇದ್ದಾರೆ, ಬುಕ್ಸು ಎಲ್ಲ ಸುಟ್ಟೋಗಿದಾವೆ.
ಹ್ಮ್
ಅವ್ರು ಬಂದು ಮತ್ತೆ ಅವತ್ತೇನು ಮಾಡಕ್ಕೆ ರಜಾ ಇತ್ತಲ್ವಾ, ಇವಾಗ ಸದ್ಯಕ್ಕೆ ಹಂಗಿರಿ, ಮತ್ತೆ ಸೋಷಿಯಲ್ ವೆಲ್ಫೇರ್ ಆಫೀಸಿಂದ ಮತ್ತೆ ಇಲ್ಲೇನಾದ್ರೂ ಆದಾದ್ರೆ ಅನುಕೂಲ ಮಾಡೋಣ, ಬುಕ್ಸ್ ಎಲ್ಲ ಬೇಕಾದ್ರೆ ನಾವೇ ತಗೊಡ್ತೀವಿ ಅಂತ ಹೇಳಿದ್ವಿ ಅವ್ರಿಗೆ.
ಹ್ಮ್ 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 ಹೌದು ಹೌದು.
ಮತ್ತೆ ಭಾಸ್ಕರ್ ಅಣ್ಣ ಅವ್ರಿಗೆ ವಿಚಾರ ಎಲ್ಲ ತಿಳಿಸಿದಾಗ ಅವ್ರು ಇದ್ಕೊಂಡು ಆಫೀಸ್ ಕಡೆಯಿಂದ ಏನು ಇದಾಗಲ್ಲ, ಏನೋ ನಮ್ಮ ಕೈಯಲ್ಲಾಗೋ ಸಹಾಯ ಮಾನವೀಯತೆಯಿಂದ ಮಾಡೋಣ ಅಂತ ಹೇಳ್ಬಿಟ್ಟು ಭಾಸ್ಕರ್ ಅಣ್ಣ ಅವ್ರ ಮುಖಾಂತರ ಹದಿನೈದು ಸಾವಿರ ರೂಪಾಯಿ, ಮತ್ತೆ ಸೋಷಿಯಲ್ ಹೆಲ್ಪರ್ ಆಫೀಸ್ ಅವ್ರ ಆಫೀಸ್ ಕಡೆಯಿಂದ ಅವರು ಒಂದು ಪರ್ಸನಲ್ ಅವರು ಒಂದು ಹದಿನೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಮಾಡ್ಬಿಟ್ಟು ಏನೋ ಇಟ್ಟಿಗೆ ಹೊಡ್ಸ್ಕೊಂಡು ಸೀಟಿಗೆ ಹಾಕೊಳ್ಳಿ ಅಂತ ಹೇಳಿ ಸಹಾಯ ಮಾಡಿದ್ದಾರೆ ಸಹಾಯ ಮಾಡಿದ್ದಾರೆ.
ಇರ್ಲಿ ಇಲ್ಲಿ ಒಳ್ಳೆಯ ಸಹಾಯ, ಮೂವತ್ತು ಸಾವಿರ ಕಡಿಮೆ ಅಲ್ಲ, ಒಳ್ಳೆಯ ಸಹಾಯ ಅದು.
ಮತ್ತೆ ಅವರು ಮುನ್ರಾಜ್ ಅಣ್ಣ ಅವ್ರಿಗೆ ಏನೋ ಹೇಳಿದಾರಂತೆ, ಇವರೇ ಯಾರೋ ಕಾಲ್ ಮಾಡಿ ಮನೆ ಹತ್ರ ಹೋಗಿದ್ರು.
ಹ್ಮ್ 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 ಅದರ ಪೂರ್ತಿ ಫಲ ತಮ್ಗೆ ಸೇರುತ್ತೆ, ತಾವು ಕಷ್ಟಪಟ್ಟು ಇದೆಲ್ಲ ಮಾಡಿದ್ದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಆ ತರ ಆ ತರ ಏನಿಲ್ಲ, ಗೊತ್ತಿರೋರು ಪಾಪ ಅವರು ನಮ್ ಕೈಯಲ್ಲಿ ಆಗಿರೋದು ನಾವು ಮಾಡಿದ್ವಿ.
ಅವ್ರ ಬಾಯಿಂದ ಬಂತಲ್ಲ, ಅವ್ರ ಕಡೆಯಿಂದ ಇದು ಮಾಡಿದ್ದು ಅಂತೇಳಿ.
ಅವರು ನಮ್ಮ ಕೌನ್ಸರ್ ಅವರು ಬರ್ತಾರೆ ನಾಳೆ, ಏನೋ ಎಲ್ಲೋ ಇದಾರಂತೆ ಅವರು ನಾಳೆ ಮಾತಾಡ್ತೀನಿ ಮುನ್ರಾಜ್ ಅವರು.
ಹೌದಾ? ಯಾರು ಏರಿಯಾ ಕೌನ್ಸಿಲರು ಬಂದಿದ್ದಾರೆ? ಅವ್ರು ಬಂದಿದ್ರಮ್ಮ?
ಇಲ್ಲ, ನಾಳೆ ಬರ್ತಾರಂತೆ ಅವ್ರು.
ಇಲ್ಲ ಸರ್, ಮನೆ ಹತ್ರನೇ ಹೋಗಿದ್ದೆ, ಮತ್ತೆ ಫೋನ್ ಮಾಡಿದ್ದೆ,
ಹ್ಮ್
ಎಲ್ಲ ಔಟ್
ಬರ್ತಾರೆ ಅಂತ.
ಹಂಗಾರೆ ಮುನ್ರಾಜಣ್ಣ ಮತ್ತು ಹರೀಶ್ ಅವರಿಂದ ನಿಮ್ಗೆ ಸಹಾಯ ಆಗಿದೆ,
ಸೈಡ್ ಇದ್ದೀವಿ, ನಾವು ಕಾಲ್ ಮಾಡಿದ್ವಿ.
ಸರಿ.
ಒಳ್ಳೇದಾಗ್ಲಿ. ಹ್ಮ್
ಸರ್ ಗೊತ್ತಿಲ್ಲ ಸರ್, ರಾತ್ರಿ ಒಂದು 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 ಕಾಲಾಗಿತ್ತು.
ಬಾಬಾ
ಹಾಂ
ಆವಾಗ ಅಲ್ಲಿ ಕರಗ ಮಾಡ್ತಾ ಇತ್ತಲ್ಲ, ಅಲ್ಲಿ ನಮ್ಮ ಹತ್ರ ಮಲ್ಕೊಂಡಿತ್ತು.
ಹೂ ಕರ್ಗ ಹಾಕ್ತಾಯಿತ್ತು.
ಹಾಂ
ಅದಕ್ಕೆ ಅಲ್ಲೇ ಇದ್ದೆ, ಅಲ್ಲೇ ನೋಡ್ಕೊಂಡಿದ್ರೆ ಹುಡುಗರು ಎಲ್ಲ ಹೋಗಿ ಅಲ್ಲಿ ನಿಂತ್ಕೊಂಡಿದ್ರೆ
ಒಂದು ಒಂದು ಕಾಲಲ್ಲಿ ರಾತ್ರಿ ಹಿಂಗಾಗಿತ್ತು ಸರ್. ಯಾರು ನೋಡಿಲ್ಲ.
ಮುಂದ್ಯಾಕ್ ಬಮ್ಮ.
ನೈಟು ಒಂದು ಗಂಟೆ ರಾತ್ರಿದಲ್ಲಿ ಈ ಥರ ಆಗಿ ಓಡ್ ಬಂದು ನೋಡಿದ್ರೆ ಎಲ್ಲ ಇದಾಗೋಗಿದೆ ಸರ್.
ಒಂದು ಕಾಲಲ್ಲಿ ಹಂಗಾಗಿತ್ತು ಸರ್ ನೈಟು.
ನಾನು ನಮ್ಮಮ್ಮನ ಹಾಕ್ಕೊಂಡು, ನಮ್ಮಮ್ಮನ ಕಣ್ಣು ಕಾಣಿಸಲ್ಲ, ಟಿ ಬಿ ಕಾಯಿಲೆ ನಮ್ಮಮ್ಮ.
ನೀನೇನು ಮಾಡ್ತೀಯ?
ಯಾರು ಸರ್?
ಅವ್ರು ಬೇಡ ಅಂದರೆ ರಿಲೇಷನ್ ಅಷ್ಟೆ.
ಆಯ್ತು ಸಾರ್ ನೋಡಿದ್ದಾರೆ ಬಿಡಿ.
ಇಲ್ಲ, ಈ ಡ್ರೈವರ್ ಕೆಲಸ ಮಾಡ್ತೀಯ ನೀನು?
ಹಾಂ ಹಾಂ.
ನಂಗೆ ಅಣ್ಣ ತಮ್ಮಂದ್ರು ಯಾರೂ ಇಲ್ಲ, ಅಪ್ಪ ತೀರೋಗ್ಬಿಟ್ರು. ಹುಡುಗನ ಹಾಕೊಂಡು ಜೀವನ ಮಾಡ್ತಾ ಇದ್ದೀನಿ ಸರ್, ಕೂಲಿ ಕೆಲ್ಸಕ್ಕೆ ಹೋಗ್ಕೊಂಡು.
ಯಾರು ಗಂಡಸತ್ತಿಗೆ ಯಾರಿಲ್ಲ ಸರ್ ಹುಡುಗಿ ಪಾಪ.
ಹ್ಮ್.
ಮಕ್ಕಳನ್ನ ಹಾಕೊಂಡು ತಾಯಿ ಇದ್ದಾಳೆ, ಏನೋ ಪಾಪ ಜೀವನ ಮಾಡ್ಕೊಂಡು ಕೂಲಿ ಮಾಡ್ಕೊಂಡಿದ್ದಾಳೆ ಪಾಪ.
ಎಲ್ಲ ಸುಟ್ಟೋಗಿದೆ ಒಳಗೆ.
ಹ್ಞೂ ಸರ್, ಬಟ್ಟೆ ಗಿಟ್ಟೆ ಏನಿಲ್ಲ ಸರ್, ಎಲ್ಲ ಕ್ಲೀನ್,
ಹ್ಞೂ, ಎಲ್ಲ ಸುಟ್ಟೋಗಿದೆ, ಏನಿಲ್ಲ. ಹುಡುಗ್ರದ್ದು ಬುಕ್ಸು ಗಿಕ್ಸು ಎಲ್ಲ
ಫುಲ್ ಸುಟ್ಟಿದೆ ಟಿ ವಿ ಎಲ್ಲ.
ಎಲ್ಲ ಸುಟ್ಟೋಗಿದೆ.
ಟಿ ವಿ, ಸನ್ ಡೈರೆಕ್ಟ್ರ್ ಎಲ್ಲ ಸುಟ್ಟೋಗಿದೆ ಸರ್.
ಗ್ಯಾಸ್ ಇತ್ತು, ನಾನೇ ಈ ಕಡೆ
ಇನ್ನೇನು ಸರ್,
ಗ್ಯಾಸ್ ಇತ್ತು, ಕಿತ್ತಾಕ್ಬಿಟ್ಟು ನಮ್ಮ ಅಣ್ಣವ್ರ ಮನೇಲಿ ಇಟ್ಟಿದ್ದೀನಿ ಸರ್.
ಇಕ್ಬಿಟ್ಟೆ ನಾನೇ.
ತಗೊಳ್ಳಿ, ಮನೆ ಕಟ್ಕೊಳ್ರಿ, ನೀಟಾಗಿರ್ರಿ.
ಹೋಗು.
ಮಕ್ಕಳಿಗೆ ಏನಾದ್ರು ಡೆಪಾಸಿಟ್ ಮಾಡಿಸೋ, ಮಕ್ಳ ಹೆಸ್ರಲ್ಲಿ ಏನಾದ್ರು ಮಾಡಿಸ್ತಾನ.
ಆಗಿರುವಂತಹ ಭಾಸ್ಕರ್ ಸರ್ ಅವರಿಗೆ ಹೇಳಿದಾಗ ಮತ್ತೆ ಅವರು ಇತರೆ ಇಲಾಖೆಗಳು ತಿಳಿಸಿದಾಗ ಅವರು ಭಾಸ್ಕರ್ ಅವರು ಸ್ವತಃ ಆ ಒಂದು ಚೀಫ್ ಆಫೀಸರ್ ಜೊತೆಯಲ್ಲಿ ಬಂದು ಈ ಮನೆ ಹತ್ರ ಬಂದು ಮನೆಯನ್ನು ವೀಕ್ಷಿಸಿ ಅವರ ಕೈಗೆ ಆ ಕೈಲಾದಷ್ಟು ಧನ ಸಹಾಯವನ್ನು ಒಂದು ಮೂವತ್ತು ಸಾವಿರ ರೂಪಾಯಿಗಳನ್ನು ಕೊಟ್ಟು ಮನೆಯನ್ನು ಕಟ್ಟು ಕಟ್ಕೊಳ್ಳಿ, ಆಮೇಲೆ ಉಳಿದ್ರೆ ಅಕಸ್ಮಾತ್ ಮಕ್ಕಳನ್ನು ಓದಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವರು ಸಹೃದಯವನ್ನು ತೋರಿಸಿರ್ತಾರೆ. ಇದನ್ನ ಇಲ್ಲಿನ ಜನಗಳು, ಆ ಮನೆಯವರು ಕೂಡ ತುಂಬಾ ಧನ್ಯವಾದಗಳನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದಾರೆ. ಈ ಒಂದು ಸಮಯದಲ್ಲಿ ಇಲ್ಲಿ ಇವ್ರಿಗೆ ಸಹಕಾರ ಕೊಟ್ಟು ಆ ಮುನ್ಸಿಪಲ್ ಕಚೇರಿಯವರನ್ನ ಕರ್ಕೊಂಡ್ ಬಂದು ಇವ್ರಿಗೆ ಸಹಾಯ ಮಾಡಿದಂತಹ ಹರೀಶ್ ಅವ್ರಿಗೂ ಕೂಡ ಇವರ ನಂದಿನಿ ಕಡೆಯವರಿಂದ ಮತ್ತು ನಮ್ಮ N K Bharat News twenty four into seven ಇಂದ ಸೆವೆನ್ ಇಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಇದೇ ರೀತಿ ಎಲ್ಲರೂ ಕೂಡ ಒಂದು ಬಡಬಗ್ಗರಿಗೆ ಸಹಾಯ ಆಗ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.